ಯಾವ ರಾಶಿಗೆ ಯಾವ ಬಣ್ಣದ ವಾಹನವನ್ನು ಖರೀದಿಸಿದರೆ ಒಳ್ಳೆಯದು? 1. ಮೇಷರಾಶಿಯವರು ನೀಲಿ, ಕೆಂಪು, ಹಳದಿ, ಕೇಸರಿ ಬಣ್ಣದ ವಾಹನವನ್ನು ಖರೀದಿಸಿದರೆ ಉತ್ತಮ. 2. ವೃಷಭ ರಾಶಿಯವರು ಬಿಳಿ, ಹಸಿರು ಬಣ್ಣದ ವಾಹನ ಖರೀದಿಸಿದರೆ ಒಳ್ಳೆಯದು. 3. ಮಿಥುನ ರಾಶಿಯವರು ಬೂದು, ಹಸಿರು, ಕೆಂಪು ಬಣ್ಣದ ವಾಹನವನ್ನು ಖರೀದಿ ಮಾಡಿ. 4. ಕರ್ಕಾಟಕ ರಾಶಿಯವರು ಕೆಂಪು, ಬಿಳಿ, ಹಳದಿ, ನೀಲಿ ಬಣ್ಣದ ವಾಹನಗಳನ್ನು ಖರೀದಿಸಬಹುದು. 5. ಸಿಂಹ ರಾಶಿಯವರು ಕೆಂಪು, ಕೇಸರಿ, ಹಳದಿ, ಬೂದು, ಬಿಳಿ ಬಣ್ಣದ ವಾಹನವನ್ನು ಖರೀದಿ ಮಾಡಿ. 6. ಕನ್ಯಾ ರಾಶಿಯವರು ನೀಲಿ, ಬೂದು, ಹಸಿರು ಬಣ್ಣದ ವಾಹನವನ್ನು ಖರೀದಿ ಮಾಡಿ. 7. ತುಲಾ ರಾಶಿಯವರು ನೀಲಿ, ಕಪ್ಪು, ಬಿಳಿ, ಹಸಿರು ಬಣ್ಣದ ವಾಹನವನ್ನು ಖರೀದಿ ಮಾಡಬೇಕು. 8. ವೃಶ್ಚಿಕ ರಾಶಿಯವರು ಬಿಳಿ, ಹಳದಿ, ಕೇಸರಿ, ಕೆಂಪು ಬಣ್ಣದ ವಾಹನವನ್ನು ಖರೀದಿ ಮಾಡಿ. 9. ಧನು ರಾಶಿಯವರು ಕೆಂಪು, ಕಂಚು, ಕೇಸರಿ ಬಣ್ಣದ ವಾಹನವನ್ನು ಖರೀದಿ ಮಾಡಿ. 10. ಮಕರ ರಾಶಿಯವರು ಹಸಿರು ಹಾಗೂ ಹಳದಿ ಬಣ್ಣದ ವಾಹನವನ್ನು ಖರೀದಿ ಮಾಡಿ. 11. ಕುಂಭ ರಾಶಿಯವರು ಬೂದು, ಬಿಳಿ, ನೀಲಿ, ಹಸಿರು, ಹಳದಿ ಬಣ್ಣದ ವಾಹನವನ್ನು ಖರೀದಿ ಮಾಡಿ. ಮೀನ ರಾಶಿಯವರು ಬಿಳಿ, ಗೋಲ್ಡನ್, ಹಳದಿ, ಕೇಸರಿ, ಕೆಂಪು ಬಣ್ಣದ ವಾಹನವನ್ನು ಖರೀದಿ ಮಾಡಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ. ಧನ್ಯವಾದಗಳು. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.